Hi friends, very good morning. ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ಮಾತನಾಡೋಣ. ಯಾಕೆ ಆಲ್ಕೋಹಾಲ್ ಅಥವಾ ಮದ್ಯ ಸೇವನೆ ಮಾಡಿದ ಮೇಲೆ ಕ್ರೈಮ್ ರೇಟ್ಸ್ ಜಾಸ್ತಿ ಆಗ್ತದೆ ಅಥವಾ ಸಾರಾಯಿ ಸೇವನೆ ಮಾಡಿದವರಿಂದನೇ ಕ್ರೈಮ್ ರೇಟ್ಸ್ ಜಾಸ್ತಿ ಯಾಕೆ ಆಗುತ್ತೆ ಅನ್ನೋ ವಿಷಯದ ಮೇಲೆ ಮಾತನಾಡೋಣ. ಸೊ ಆಲ್ಕೋಹಾಲ್ ಬಾಡಿ ಒಳಗಡೆ ಹೋದ ಮೇಲೆ ಏನು ಮಾಡುತ್ತೆ ಅಂತ ನಿಮಗೆ ಅರ್ಥ ಆದರೆ ಖಂಡಿತವಾಗೂ ಯಾಕೆ ಕ್ರೈಮ್ ರೇಟ್ಸ್ ಜಾಸ್ತಿ ಆಗ್ತದೆ ಅನ್ನೋದು ಅರ್ಥ ಆಗಲಿಕ್ಕೆ ಶುರು ಮಾಡ್ತದೆ ಮಿತ್ರೆ. ಆಲ್ಕೋಹಾಲ್ ಎರಡು ಟಾಪಿಕ್ ಮೇಲೆ ಭಾಳ ಗಂಭೀರವಾದ ಪರಿಣಾಮ ಬೀರುತ್ತೆ. ಒಂದು ಲ್ಯಾಕ್ ಆಫ್ ಕಾನ್ಷಿಯಸ್ನೆಸ್ ಅಥವಾ ಲಾಸ್ ಆಫ್ ಅವೇರ್ನೆಸ್ ಅನ್ನು ಫಸ್ಟ್ ಕ್ರಿಯೇಟ್ ಮಾಡುತ್ತೆ. Second, disconnection you with your memory center. ಇದು ಎರಡನೇ ಕೆಲಸ ಮಾಡುತ್ತೆ ಆಲ್ಕೋಹಾಲ್. ಇಲ್ಲಿ ಮೊದಲನೇ ಚಾಪ್ಟರ್ ಮೇಲೆ ಮಾತನಾಡಿದರೆ, ಲ್ಯಾಕ್ ಆಫ್ ಕಾನ್ಷಿಯಸ್ನೆಸ್ ಅಥವಾ ಲಾಸ್ ಆಫ್ ಅವೇರ್ನೆಸ್ ಅಂತ ಅಂದಾಗ ಬಸವಣ್ಣನವರ ಒಂದು ಯುಕ್ತಿ ನಿಮಗೆ ನೆನಪಾಗ್ತದೆ, ಅರಿವೇ ಗುರು ಅಂಥೇಳಿ. ಅರಿವೇ ಗುರು, ಅರಿವೇ ಗುರು ಅಂತ ತುಂಬ ಜನ ಹೇಳ್ಕೊಂತ ತಿರುಗಾಡ್ತಾರೆ ಅಲ್ಲಿ ಇಲ್ಲಿ. ಬಟ್ ಅದು 0.1% ಜನರಿಗೆ ಮಾತ್ರ ಅದರ ಪರಿಚಯ ಇರುತ್ತೆ ಮಿತ್ರೆ. ಯಾರು ಯಮ ನಿಯಮಾದಿಗಳನ್ನು ಪಾಲನೆ ಬಹಳ ಸ್ಟ್ರಿಕ್ಟಾಗಿ ಮಾಡ್ತಾ ಇರ್ತಾರೆ, ಯಾರು ಸಾಧನೆ ಮಾಡ್ತಾ ಇರ್ತಾರೆ, ಅಂಥವರಿಗೆ ಮಾತ್ರ ಅರಿವಿನ ಪರಿಚಯ ಇರುತ್ತೆ. ಅರಿವಂದ್ರೆ ಏನು ಅಂದರೆ, 24x7, 365 days ನಿಮ್ಮ ದೇಹ ಹೆಂಗೆ ಮೂಮೆಂಟ್ ಆಗ್ತಾ ಇದೆ, ನಿಮ್ಮ ದೇಹದಲ್ಲಿ ಏನು ನಡೀತಾ ಇದೆ, ನಿಮ್ಮ ದೇಹ ಯಾವ ರೀತಿಯಾದ ಚಲನವಲನ ಮಾಡ್ತಾ ಇದೆ, ನಿಮ್ಮ ಮನಸ್ಸು ಏನು ವಿಚಾರ ಮಾಡ್ತಾ ಇದೆ, ನಿಮ್ಮ ಮನಸ್ಸಿನಲ್ಲಿ ಯಾವ ರೀತಿಯಾದ ಭಾವನೆಗಳು, ಅಲೆಗಳು ಏಳ್ತಾ ಇವೆ, ನೀವು ಯಾವ ರೀತಿಯಾದ ಡಿಸಿಷನ್ಸನ್ನು ತೆಗೆದುಕೊಳ್ತಾ ಇದ್ದೀರಾ, ನಿಮ್ಮ ಬ್ರೇನ್ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ನಿಮ್ಮ ಬ್ರೇನಲ್ಲಿ ಏನೇನು ನಡೀತಾ ಇದೆ ಈಗ, ನಿಮ್ಮ ಪಂಚ ಜ್ಞಾನೇಂದ್ರಿಯಗಳು ಯಾವ್ಯಾವ ವಿಷಯ ವಸ್ತುಗಳನ್ನು ಗ್ರಹಣ ಮಾಡ್ತಾ ಇದೆ, ಇದೆಲ್ಲದರ ಮೇಲೂ ಕೂಡ ಒಂದು ವಾಚ್ಫುಲ್ನೆಸ್ ಅಥವಾ ಒಂದು ಗಮನ ಹರಿಸುವುದನ್ನು ಅರಿವು ಅಂತಾರೆ. ಈ ಅರಿವೇ ಗುರು ಅಂತ ಯಾಕಂತಾರೆ ಅಂದರೆ, ಈ ಕಾನ್ಷಿಯಸ್ನೆಸ್ ಅಥವಾ ಅವೇರ್ನೆಸ್ಸೇ ಒಂದು ಬದುಕಿನ ಒಂದು ಮುಖ್ಯ ಧ್ಯೇಯ ಅನ್ನೋದು ಸಾಧಕರು ಕಂಡು ಹಿಡಿದಿರುವಂಥ ಒಂದು ವಿಷಯ. ಇದು ಓನ್ಲಿ 0.1% ವ್ಯಕ್ತಿಗಳಲ್ಲಿ ಮಾತ್ರ ಬರುತ್ತೆ, ಅದು ಸಾಧನೆ ಮಾಡಿದವರಲ್ಲಿ ಮಾತ್ರ. ಯುಕ್ತೇಶ್ವರ್ ಗಿರಿ, ಪರಮಹಂಸ ಯೋಗಾನಂದ, ಸ್ವಾಮಿ ವಿವೇಕಾನಂದ, ಸಿದ್ಧೇಶ್ವರ ಸ್ವಾಮಿಗಳು, ಶಿವಕುಮಾರ್ ಸ್ವಾಮೀಜಿಗಳು, ಶೃಂಗೇರಿ ಶ್ರೀಗಳು, ಓಶೋ ಭಗವಾನ್ ರಜನೀಶ್, ಸದ್ಗುರು ಬಸವಣ್ಣನವರು, ಆದಿಶಂಕರಾಚಾರ್ಯ, ಈ ರೀತಿಯಾದ ಬೆರಳೆಣಿಕೆಯಷ್ಟು ಜನರನ್ನು ನಾವು ಲಿಸ್ಟ್ ಮಾಡ್ಬೋದು. ಯಾಕಂದರೆ ಅದು ಸಾಧನೆ ಮಾಡಿದವರಲ್ಲಿ ಮಾತ್ರ ಪರಿಚಯ ಇರುತ್ತೆ ಅರಿವೇ ಗುರು. ಸೊ ಸಾರಾಯಿ ಒಳಗಡೆ ಹೋದಾಗ ನಿಮ್ಮನ್ನು ನಿಮ್ಮ ಅವೇರ್ನೆಸ್ ಅಥವಾ ಕಾನ್ಷಿಯಸ್ನೆಸ್ ಅಥವಾ ಅರಿವಿನಿಂದ ದೂರ ಮಾಡುತ್ತೆ.
ಏನು ಮಾಡ್ತಾ ಇದ್ದೀರಾ, ನಿಮ್ಮ ಬಾಡಿ ಹೆಂಗೆ ಮೂಮೆಂಟ್ ಆಗ್ತಾ ಇದೆ, ನಿಮ್ಮ ಮನಸ್ಸಿನಲ್ಲಿ ಏನು ವಿಚಾರಗಳು ಬರ್ತಾ ಇದೆ, ನಿಮ್ಮ ಬ್ರೈನ್ನಲ್ಲಿ ಏನು ಬರ್ತಾ ಇದೆ, ಎಲ್ಲವೂ ಸಂಪೂರ್ಣವಾಗಿ ನಿಮ್ಮ ಔಟ್ ಆಫ್ ಕಂಟ್ರೋಲ್ ಹೋಗಿಬಿಡುತ್ತೆ. ಇದು first point. Second point, disconnecting you with your memory center. ಇದು ಎರಡನೇ ಕೆಲಸ, ಬಹಳ ಗಂಭೀರವಾದ ವಿಷಯ ಇದು. ಯಾಕಂದರೆ ವ್ಯಕ್ತಿ ಎಷ್ಟೇ ಕ್ರೂರಿಯಾಗಿದ್ದರೂ ಕೂಡ ಅಕಸ್ಮಾತ್ ಅವನಲ್ಲಿ ಸಾರಾಯಿ ಒಳಗಡೆ ಇಲ್ಲ ಅಂದರೆ ಕಿಂಚಿತ್ತು ಕಿಂಚಿತ್ ತತ್ಕ್ಷಣ ವಿಚಾರ ಮಾಡ್ತಾನೆ. ಯಾಕಂದರೆ ಅಲ್ಲಿ ಮೆಮೊರಿ ಸೆಂಟರ್ ಆ್ಯಕ್ಟಿವ್ ಇರುತ್ತೆ. ಸಂವಿಧಾನ ಅಂದರೆ ಏನು, ಕಾನೂನು ಅಂದರೆ ಏನು, ನಾನು ತಪ್ಪು ಮಾಡಿದಾಗ ಇದು ನನ್ನ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ನಮ್ಮ ಮನೆ ಕುಟುಂಬ ಸದಸ್ಯರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಮುಂದೆ ಇದು ಕೇಸ್ ಎಲ್ಲಿಗೆ ಹೋಗುತ್ತೆ, ಏನಾಗುತ್ತೆ, ಇದು ಎಲ್ಲ ನಿಮಗೆ ಬರೋದು ಅರಿವು ಮತ್ತು ಮೆಮೊರಿಯಿಂದ ಮಾತ್ರ. ಈ ಸಾರಾಯಿ ಒಳಗಡೆ ಹೋದಾಗ ನಿಮ್ಮನ್ನು ಅರಿವು ಮತ್ತು ಮೆಮೊರಿಯಿಂದ ಕಟ್ ಆಫ್ ಮಾಡಿಬಿಡುತ್ತೆ. ಆಗ ನಿಮ್ಮಲ್ಲಿ ಭಯ ನಾಶ ಆಗಿಬಿಡುತ್ತೆ. ಯಾವಾಗ ಭಯ ನಾಶ ಆಗುತ್ತೆ, ಆವಾಗ ನಿಮಗೆ ಯಾವುದ್ರದ್ದು ಕೂಡ ಅರಿವಿರೋದಿಲ್ಲ, ಪರಿಜ್ಞಾನ ಇರೋದಿಲ್ಲ. ಆಗ ವ್ಯಕ್ತಿ ತುಂಬ ಒಂದು ಧೈರ್ಯ ಇಲ್ಲದಾಗ ಮಾಡದೇ ಇರುವಂಥ ಕೆಲಸಗಳು ಸಾರಾಯಿ ಸೇವನೆ ಮಾಡಿದಾಗ ಮಾಡ್ತಾನೆ. ಮಾತೇ ಆಡದೇ ಇರುವಂಥ ವ್ಯಕ್ತಿ ಸಾರಾಯಿ ಸೇವನೆ ಆದಮೇಲೆ ಅತಿ ಮಾತಾಡ್ಲಿಕ್ಕೆ ಶುರು ಮಾಡ್ತಾನೆ. ಯಾರಾದರೂ ಮೇಲಿಂದ ಹಾರಿಬಿಡು ಅಂದರೆ ಮೇಲಿಂದ ಹಾರಿಬಿಡ್ತಾನೆ. ನೀರಲ್ಲಿ ಧುಮುಕು ಅಂದರೆ ನೀರಲ್ಲಿ ಧುಮುಕಿ ಬಿಡ್ತಾನೆ. ಇವನ್ ಅವನಿಗೆ ಅದು ಕೂಡ ನೆನಪಿರಲ್ಲ, ಅವನಿಗೆ ಸ್ವಿಮ್ಮಿಂಗ್ ಬರುತ್ತೋ ಇಲ್ವೋ ಅಂತೇಳಿ. ಸೊ ಅಷ್ಟು ಕೂಡ ಮೆಮೊರಿಯಿಂದ ಕಟ್ ಆಫ್ ಮಾಡುತ್ತೆ ಮತ್ತು ಕಾನ್ಷಿಯಸ್ಸನ್ನು ಲಾಸ್ ಮಾಡಿಬಿಡುತ್ತೆ ಅದು. ಸೊ ಅದೇ ಕಾರಣಕ್ಕೆ ಸಾರಾಯಿ ಸೇವನೆ ಆದಮೇಲೆ ಯಾವುದೇ ರೀತಿಯಾದ ಕೆಲಸ ಕಾರ್ಯಗಳು, ಡಿಸಿಷನ್ಸನ್ನು ತೆಗೆದುಕೊಳ್ಳಬಾರ್ದು. ಚಾಟಿಂಗ್, ಸೋಷಿಯಲ್ ಮೀಡಿಯಾ ಪೋಸ್ಟ್ಸ್, ಯಾರ ಜೊತೆ ಡಿಸ್ಕಷನ್, ಯಾರಿಗಾದರೂ ಮಾತು ಕೊಡೋದು, ಏನಾದರೂ ಡಿಸಿಷನ್ ತೆಗೆದುಕೊಳ್ಳೋದು, ಏನಾದರೂ ಬರೆಯೋದು, ಓದೋದು, ಎಲ್ಲಾದರೂ ಡ್ರೈವಿಂಗ್ ಹೋಗೋದು, ಎಲ್ಲವೂ ಕೂಡ ಸಂಪೂರ್ಣವಾಗಿ ಸ್ಟಾಪ್ ಇರಬೇಕು. ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಆಫ್ ಸಾರಾಯಿ ಕೂಡ ಭಾಳ ಮುಖ್ಯ ಪಾತ್ರ ವಹಿಸ್ತದೆ ಮಿತ್ರ. ಸೊ ನಿಮಗೆ ಸಾರಾಯಿ ಸೇವನೆ ಮಾಡಬೇಕೇ ಅನಿಸಿದರೆ ಕ್ವಾಲಿಟಿ ಕ್ವಾಂಟಿಟಿ ಮೇಲೆ ಭಾಳ ಗಮನ ಇರಬೇಕು. ಮತ್ತು ಯಾವುದೇ ಕೆಲಸ ಮುಗೀತು, ಏನೂ ಮಾಡೋದಿಲ್ಲ ಇನ್ನು ಮುಂದೆ, ಯಾರ ಜೊತೆ ಮಾತಿಲ್ಲ, ಕತೆ ಇಲ್ಲ, no chatting, no phone calls, no decision making ಅಂತ ಇದ್ದಾಗ ಮಾತ್ರ ನೀವು ಕಡಿಮೆ ಕ್ವಾಂಟಿಟಿಯಲ್ಲಿ ತೆಗೆದುಕೊಳ್ಬೋದು. ಇಲ್ಲದ್ರೆ ಭಾಳ ಗಂಭೀರವಾದ ಸಮಸ್ಯೆಗಳು ತಂದೊಡ್ಡುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ಸೊ ಇದು ಏನಿದೆ ನನ್ನ ಒಪಿನಿಯನ್ ಈ ಟಾಪಿಕ್ ಮೇಲೆ.